ಓಕೆ, ಮೊದಲನೇ ಪ್ರಶ್ನೆ ನಮ್ಮ ವಾಸು ಸರ್ ಕೇಳಿದ್ದು, ಅವ್ರ ಮೈಕ್ ಬೇಡ ಅಂದ್ರು, ಹಾಗಾಗಿ ಅವ್ರು ಕೇಳಿದ್ದು ಚಂದನ್ ಶೆಟ್ಟಿ ಅವರ ಮೇಲೆ, ನವರಸನ್ ಅವರ ಮೇಲೆ ಯಾಕಷ್ಟು ಕೋಪ ಅಂತ ಒಳ್ಳೊಳ್ಳೆ ಪದಗಳನ್ನೆಲ್ಲ ಬಳಸ್ತಿದ್ದೀರಲ್ಲ ಚಂದನ್ ಶೆಟ್ಟಿ ಅವರಿಂದ ಅಂತ.
ಸರ್, ಅದು ನಾವು ಬೇಕಂತ ಮಾಡಿದ್ದಲ್ಲ. ಅದು ಏನಂದ್ರೆ ಆ ಫ್ರಸ್ಟ್ರೇಷನ್, ಇವಾಗ ಒಂದು ಆಫೀಸರ್ಗೆ ಹೈಯರ್ ಆಫೀಸರ್ಸ್ ಕೊಡೋ ಪ್ರೆಷರ್ ಆಗ್ಲಿ, ಆ ಕೇಸಲ್ಲಿರೋ ಒಂದು ಏನ್ ಹೇಳ್ತೀವಿ ಆ ಇಂಟೆನ್ಸ್ ಆಗ್ಲಿ, ಲೈಕ್ ಆ ಒಂದು ಆ ಕೇಸ್ನ ಇನ್ನೇನ್ ಸಾಲ್ವ್ ಮಾಡ್ದೆ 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 ಅಂತ ಹೋದಷ್ಟು ಆ ಕೇಸ್ ಇನ್ನ ಕ್ರಿಟಿಕಲ್ ಆಗ್ತಾನೆ ಹೋಗುತ್ತೆ. ಆ ಒಂದು ಫ್ರಸ್ಟ್ರೇಷನ್ ಇಂದ ಬರೋ ಮಾತದು.
ಸರ್, ಕತೆನೇ ಹೇಳ್ತಾ ಇದಾರೆ ಸರ್ ಇವ್ರು. ಒಂದ್ ನಿಮಿಷ ಸರ್, ಅವರು ಆ ಡೈಲಾಗ್ ಹೇಳಿರೋದು ಪ್ರೊಡ್ಯೂಸರ್ಗಲ್ಲ, ಇವರು ಪ್ರೊಡ್ಯೂಸರ್ cinema ಹೊರಗಡೆ ಬಂದ್ಮೇಲೆ ಅದು ಕ್ಯಾರೆಕ್ಟರ್ಗೋಸ್ಕರ, ಅದು ಕ್ಯಾರೆಕ್ಟರ್ ಹೇಳಿರೋ dialogue sir. I know sir, I know, but ಅವರು ನೀವು ಹೇಳಿದಕ್ಕೆ ಭಯ ಪಟ್ಟು ಕತೆನೇ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ರು, ಅದಕ್ಕೆ ನನಗ್ ಭಯ ಆಗೋಯ್ತು.
ಆ ಸಿಚುವೇಶನ್ ನೋಡಿದಾಗ ಅವರು ಕೇಳಿದ್ರು, ಇಲ್ಲ ಅದು ಅಂದ್ರೆ ಯೂಶುವಲ್ ಆಗಿ ಹೋಗುವಂತ ಒಂದು ಇದರಲ್ಲಿ ಆ ಒಂದು ಫೋರ್ಸ್ ಇದರಲ್ಲಿ ಅದು ಕರೆಕ್ಟ್ ಆಗಿದೆ ಅಂತ ಅವ್ರಿಗೂ ಅನಿಸ್ತು, ಆಯ್ತು ಅಂದ್ಬಿಟ್ಟು ಅದು ಅಕ್ಸೆಪ್ಟ್ ಮಾಡಿದ್ದಾರೆ, ಇವೇ ಕೊಟ್ಟಿದ್ದಾರೆ. ಸರ್, ಒಂದು ಚಿಕ್ಕ ಒಂದು 2 ಮಿನಿಟ್ಸ್ ಬರ್ತೀನಿ ಸರ್ ಸಿನಿಮಾದಲ್ಲಿ. ಅಲ್ಲ, 2 ಮಿನಿಟ್ಸ್ ಬರ್ತೀನಿ, ನಾನೇ ಮಾಡಂಗೆ ನಾನೇ ಟ್ರೈಲರ್ ಅಲ್ಲಿ ಇರ್ತಿದ್ದೆ. ಸಾಂಗಲ್ಲಿಲ್ಲ, ಅದು ಸುಮ್ಮನೆ ಯೂಟ್ಯೂಬ್ ಅಲ್ಲಿ ಮಾತ್ರ ಬರ್ತದೆ ಅಷ್ಟೇ. ಸಿನಿಮಾದಲ್ಲಿ ಒಂದು ಚಿಕ್ಕ ಒಂದು 2 ಮಿನಿಟ್ಸ್ ಬಂದು ಹೋಗ್ತೀನಿ ಸೆಂಟ್ರಲ್ಲಿ ಅಷ್ಟೇ. ಅಂದ್ರೆ ನೋಡಿ, ನಾವು ಕ್ರೈಮ್ ಥ್ರಿಲ್ಲರ್ಸ್ ಇವಾಗ ಕನ್ನಡದಲ್ಲಿ ಬರ್ತಾ ಇದ್ದು ಈಗ ಸ್ವಲ್ಪ ಕಮ್ಮಿ ಆಗಿದೆ, ಬಟ್ ತೆಲುಗು ತಮಿಳಲ್ಲಿ ಇವತ್ತಿಗೂ ಕ್ರೈಮ್ ಥ್ರಿಲ್ಲರ್ಸ್ ಎವರ್ ಗ್ರೀನ್ ಆಗಿ ಅದು ಯಾವತ್ತೂ ಬರ್ತಾನೆ ಇದೆ ಸಿನಿಮಾಗಳು. ಅಂದ್ರೆ ಹೊಸ ಹೊಸ ಸ್ಕ್ರಿಪ್ಟ್ ನಮ್ಗೆ ಏನಂದ್ರೆ ಇನ್ವೆಸ್ಟಿಗೇಷನ್ಸ್ cinema ಪೊಲೀಸ್ ಸಂಬಂಧಪಟ್ಟಂಗೆ ಸಾವಿರಾರು ಕೇಸುಗಳು, ಸಾವಿರಾರು ಡಿಫ್ರೆಂಟ್ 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 ಆದ ಕೇಸುಗಳು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕೇಸುಗಳಿರುತ್ತೆ. ಆ ಕೇಸುಗಳನ್ನ ಹೆಂಗೆ ಇವರು ಹ್ಯಾಂಡಲ್ ಮಾಡ್ತಾರೆ, ಯಾವ ತರ ಅದನ್ನ ಸಾಲ್ವ್ ಮಾಡ್ತಾರೆ, ಯಾವ ತರ ತಗೊಂಡೋಗ್, ಈ ತರ ಸಬ್ಜೆಕ್ಟ್ ವೈಸ್ ಗ್ರಿಪ್ಪಿಂಗ್ ಆಗಿ ನಿಮ್ಗೆ ತಗೊಂಡೋಗೋ ಥರ ಸಬ್ಜೆಕ್ಟ್ ಅದು. ಆಮೇಲೆ ಕ್ರೈಮ್ ಥ್ರಿಲ್ಲರ್ ಅಂದ್ರೇನೆ ಯಾವತ್ತಿಗೂ ನಾವು ಅಂದ್ರೆ ಏನಾಗತ್ತೆ, ನೆಕ್ಸ್ಟ್ ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಕ್ಯೂರಿಯಾಸಿಟಿ ಹುಟ್ಸ್ಕೊಂಡು ಹೋಗುತ್ತೆ. ಆ ಥರ ಒಂದು ಲೈನ್ ಇಟ್ಕೊಂಡು cinema ಕಿರಣ್ ಆಕ್ಚುಲಿ ನಾನು ದಮಯಂತಿ cinema ಮಾಡ್ಬೇಕಾದ್ರೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಆ ಟೈಮಲ್ಲಿ ಒಂದು ದಮಯಂತಿ ರಿಲೀಸ್ ಆದ್ಮೇಲೆ ಒಂದು ಲೈನ್ ಎತ್ಕೊಂಡ್ಬಂದ, ಚಿಕ್ಕದಾಗಿ ಒಂದು ಲೈನ್, ಒಂದ್ ಲೈನ್ ಎತ್ಕೊಂಡ್ಬಂದ. ಸರ್ ಈ ತರ ಒಂದು ಸಬ್ಜೆಕ್ಟ್ ಲೈನ್ ಅನ್ಕೊಂಡಿದ್ದೀನಿ, ಈ ತರ ಇದೆ ಅಂತ ಹೇಳಿ ಅನ್ಕೊಂಡಿದ್ದ. ಬಂದ ಲೈನ್ ಇಷ್ಟ ಆಯ್ತು, ಓಕೆಪ್ಪ ನಾನು ಇದಕ್ಕೆ ಸ್ಕ್ರೀನ್ ಪ್ಲೇ ಮತ್ತು ಇದ್ರದ್ದೆಲ್ಲ ಪ್ಲಾನ್ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಕಿನಾಲ್ ರಾಜ್ ಅವ್ರನ್ನ ಕರ್ಸಿದ್ವಿ, ಡೈಲಾಗ್ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದಕ್ಕೆ ಹೀರೋ ಯಾರು ಅಂತ ಒಂದು ಹುಡುಕಾಟ ನಡೀತಾ ಇತ್ತು ಅನ್ಕೊಂತಾ ಇದ್ವಿ. ಅಕಸ್ಮಾತ್ ಆಗಿ ನಮಗೆ ಒಂದು ಮೀಟಿಂಗ್, ನಂದು ಚಂದನ್ ಶೆಟ್ಟಿ ಅವ್ರದ್ದು ಒಂದು ಶೆಲ್ಟನ್ ಹೋಟ್ಲಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಅಲ್ಲಿ ನನಗೆ ಅವ್ರದ್ದು ಹಂಬಲ್ನೆಸ್ ಆಗ್ಬೋದು, ಮತ್ತೆ ಅಂದ್ರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಕ್ ಮುಂಚೆ ಬೇರೆ ತರನೇ ಅನಿಸ್ತಾರೆ. ಬಟ್ ಆದಾಗ ನನ್ಗೆ ಅನ್ಸಿದ್ದು ಒಂದು ಇಷ್ಟು ಹಂಬಲ್ ಆಗಿದ್ದಾರೆ, ಇಷ್ಟು ಚೆನ್ನಾಗಿದೆ, ಯಾಕೆ ಒಂದು cinema ಮಾಡಬಾರ್ದು ಇವ್ರಿಗೆ, ಆ ಸಬ್ಜೆಕ್ಟ್ ಇವ್ರಿಗೆ ಯಾಕೆ ಮಾಡಬಾರ್ದು ಅನಿಸ್ತು. ಅವತ್ತು ಸ್ಟಾರ್ಟ್ ಆಗಿ ಜರ್ನಿ ಸ್ಟಾರ್ಟ್ ಆಯ್ತು.
ಫಸ್ಟ್ ಕಾಪಿ ನೋಡಿದ್ಮೇಲೆ ನಾನು ಈ cinema ರಿಲೀಸ್ ಮಾಡಬೇಕು, ಥಿಯೇಟರ್ಗೆ ಬರಬೇಕು ಅನ್ನೋ ಡಿಸಿಷನ್ ಆದೆ. cinema ಆವರೇಜ್ ಅನ್ನೋ ನನಗೊಂದು ಅನ್ಸಿದ್ರು, ಯಾಕಂದ್ರೆ ಒಂದು 200 cinema ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ನಾನು. ಅಂದ್ರೆ cinema ನೋಡುವಾಗ ತುಂಬಾ ಚೇಂಜಸ್ ಮಾಡಿದ್ವಿ. cinema ಶೂಟಿಂಗ್ ಆದ್ಮೇಲೆನು ತಿರ್ಗಾ ಇನ್ನೂ ಬೇಕು, ಕೆಲವು ಶಾರ್ಟ್ಸ್ ಬೇಕು, ಸೀನ್ಸ್ ಬೇಕು ಅಂದಾಗ ಪಾಪ ಅವ್ರನ್ನೆಲ್ಲ ಕರೆದು ತಿರ್ಗಾ ನಮ್ಗೆ ಏನ್ ಸಿನಿಮಾಗೆ, ಯಾಕಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಶೂಟಿಂಗ್ ಆಗೋಗಿದೆ ಬಿಡು, ಇದ್ರಲ್ಲೇ ಆಟ ಆಡೋಣ, ಇದ್ರಲ್ಲೇ ಮಾಡೋಣ, ಆ ಥರ ಇಲ್ಲ. ಟೈಮ್ ತಗೊಂಡ್ರು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಶೂಟ್ಸ್ ಎಕ್ಸ್ಟ್ರಾ ಮಾಡಿಸಿ ಆ ಕತೆಗೆ ನಾವು ನ್ಯಾಯ ಒದಗಿಸ್ತೀವ ಇಲ್ವಾ ಅಂತ ಒಂದು 10 ಸತಿ ಎಲ್ಲ ಕೂತ್ಕೊಂಡು cinema ನೋಡಿ ಇದಕ್ಕೆ ಏನೋ ಒಂದು ಮಾಡ್ಬೇಕು ಅಂತ ಎಲ್ಲ ಇದ್ ಮಾಡ್ಕೊಂಡು ಶೂಟ್ ಅಲ್ಲಿ ಮಾಡಿ ಫೈನಲಿ ನಾನು ಅನ್ಕೊಂಡಿದ್ದಕ್ಕಿನ್ನ ನಾನೇನ್ ಅನ್ಕೊಂಡ್ನಲ್ಲ ಆ ಕತೆ ಸ್ಕ್ರೀನಲ್ಲಿ ಕಾಣ್ತು. ಓಕೆ, ಇವಾಗ ಥಿಯೇಟರ್ಗೆ ಬರೋಣ ಅನ್ಕೊಂಡು, ಇಲ್ಲ ಸ್ವಲ್ಪ ಹಂಗಂಗೆ ಇತ್ತು ಅಂದಿದ್ರು, ನಾನು ಡೈರೆಕ್ಟ್ OTT release ಮಾಡೋಣ ಅಂತಾನೆ ಪ್ಲಾನ್ ಮಾಡಿದ್ದೆ ಫಸ್ಟೇ. ಬಟ್ cinema ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಕಂಟೆಂಟ್ ನಾವು ಥಿಯೇಟರ್ ತೋರ್ಸೋಣ ಈ cinema ಅಂತ ಪ್ಲಾನ್ ಮಾಡಿದ್ದೆ. ಬಂದಿದೆ ಸರ್. ಅಂದ್ರೆ ಈ ಸೇಮ್ ಸ್ಟೋರಿ ಬಂದಿಲ್ಲ, ಅಂದ್ರೆ ಲೈನ್ ಏನಿದೆ ಅದು ಬಂದಿಲ್ಲ. ಆ ರಿಲೇಟೆಡ್ ಅಂದ್ರೆ ಕ್ರೈಮ್ ಅಂದ್ರೆ ನಿಮಗೆ ಗೊತ್ತು, ಒಂದು ಕ್ರೈಮ್, ಒಂದು ಊರಲ್ಲಿ ಕ್ರೈಮ್ ನಡೆಯುತ್ತೆ, ಆ ಇದ್ರ ಕತೆ ಬೇರೆ ಬೇರೆ ರೀತಿ ಇರುತ್ತೆ. ಬಟ್ ಇದೊಂದು ಡಿಫ್ರೆಂಟ್ ಕೇಸ್. ಹಾ ಹಾ ಹೌದು. ಅಂದ್ರೆ ನಿಮಗೆ ನೋಡಿ 2 ಸಾಂಗ್ ಇದೆಯಲ್ವಾ, ಫಸ್ಟ್ ಹಾಫ್ ಅಲ್ಲೇ ಬಂದ್ಬಿಡುತ್ತೆ ನಿಮಗೆ. ನಿಮಗೆ ಫಸ್ಟ್ ಹಾಫ್ ಆದ್ಮೇಲೆ ಆ ಸೂತ್ರಧಾರ ಟೈಟಲ್ ಸಾಂಗ್ ನೋಡಿದ್ರಲ್ಲ, ಆತರ ಎಂಟೈರ್ ನಿಮ್ cinema ಗ್ರಿಪ್ಪಿಂಗ್ ಅಲ್ಲಿ ನೀವೇನಂದ್ರಲ್ಲ ಸೀಟ್ ಎರ್ಜು, ಅದನ್ನ ಪ್ರಯತ್ನ ಪಟ್ಟಿದೀವಿ. ಇನ್ನ ನೀವು ನೋಡಿ ಡಿಸೈಡ್ ಮಾಡಿ ನೀವ್ ಹೇಳ್ಬೇಕು ನಮ್ಗೆ ಏನ್ ಮಾಡಿದೀವಿ ನಾವ್ ನೋಡಿ. ಹಾ ಹೌದು, ಇಲ್ಲ ಇಲ್ಲ ಅದನ್ನೇ ಹೇಳ್ತಾ ಇರೋದು. ಕತೆ ಸ್ಟಾರ್ಟ್ ಆದ್ಮೇಲೆ ಸಾಂಗ್ಸ್ ಬರಲ್ಲ ನಿಮ್ಗೆ. ಮೇನ್ ಸ್ಲಾಟ್ ಆಫ್ ಕತೆಗೆ ಹೋದ್ಮೇಲೆ ಸಾಂಗ್ಸ್ ಬರಲ್ಲ. ಫಸ್ಟ್ ಹಾಫ್ ಅಲ್ಲಿ 2 ಸಾಂಗ್ ಮುಗ್ದೋಗುತ್ತೆ, ಡ್ಯಾಶ್ ಸಾಂಗ್ ಮತ್ತೆ ಇದು. ಸ್ಲಾಟ್ ಹೋದ್ಮೇಲೆ ನಿಮ್ ಸ್ಟೋರಿ ಮೇಲೆ ಹೋಗ್ತಿರ್ತೀರ. ಯಾಕಂದ್ರೆ
ಇನ್ನೊಂದ್ ಸಾಂಗ್ ಎಲ್ಲ ಹೀರೋಯಿನ್ ಕೇಳ್ತಾರೆ, ಪೊಲೀಸ್ ಆಫೀಸರ್ ಲವ್ ಮಾಡಬಾರ್ದಾ, ಅವರು ಮನ್ಸಲ್ವಾ? ಇಲ್ಲ, ಅದು ಸರ್ ಆಕ್ಚುಲಿ ಫಸ್ಟ್ ಹಾಫ್ ಅಲ್ಲಿ ಎರಡು ಸಾಂಗ್ ಮುಗ್ದೋಗ್ಬಿಡುತ್ತೆ. ಅಲ್ಲಿವರೆಗೂ cinema ಅಂದ್ರೆ ಡಿಮ್ಯಾಂಡ್ ಮಾಡ್ತಾ ಇರುತ್ತೆ ಆ ಸಿಚುಯೇಷನ್ ಅಲ್ಲಿ ಸಾಂಗ್ ಬರ್ಬೇಕು ಅಂತ. ಅದಾದ್ಮೇಲೆ ಮೂರನೇ ಸಾಂಗ್ ಏನಿದೆ ಅದು ಕತೆ ಒಳಗಡೆ ಇದೆ ಸಾಂಗ್ ಅದು.
ಇನ್ನು 4ನೇ ಸಾಂಗ್ ಒಂದಿತ್ತು. ಆಕ್ಚುಲಿ ಏನಂದ್ರೆ ಸೆಂಟ್ರಲ್ಲಿ ಸಾಂಗ್ ಎಲ್ಲ ರೆಡಿ ಮಾಡಿದ್ವಿ. ಬಟ್ ಎಡಿಟಿಂಗ್ ಅಲ್ಲಿ ನೋಡುವಾಗ ಸಾಂಗ್ ಒಂದು ಸಿನಿಮಾನ ಡೌನ್ ಮಾಡ್ತಾ ಇದೆ. ಯಾಕಂದ್ರೆ ನಾವೀಗೆಲ್ಲ ರೆಡಿ ಮಾಡ್ಕೊಂಡು ಸಾಂಗ್ ಎಲ್ಲ ಖರ್ಚು ಮಾಡಿ ಎಲ್ಲ ಮಾಡಿದೀವಿ. ಬಟ್ ಆದ್ರೂ ಆ ಸಿನಿಮಾನ ಯಾವಾಗ ಕತೆ ಮೈನ್ ಸ್ಲಾಟ್ ಹೋಗುವಾಗ ಒಂದು ಸಾಂಗ್ ಬಂದ್ ತಿರ್ಗಾ ಡ್ರಾಪ್ ಮಾಡ್ತಾ ಇದೆ. ಆ ಜಾಗದಲ್ಲಿ ಸಾಂಗ್ ಅವಶ್ಯಕತೆ ಇಲ್ಲ ಅಂತಾನೆ ಸೆಕೆಂಡ್ ಹಾಫ್ ಅಲ್ಲಿ ಇನ್ನೊಂದು ಸಾಂಗ್ ಇತ್ತು. ಆ ಸಾಂಗ್ ನ ನಾವು ಪ್ರಮೋಷನ್ ಸಾಂಗ್ ಆಗಿ ಯೂಸ್ ಮಾಡ್ಕೊಂತ ಇದ್ವಿ.
ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದ್ರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬಾ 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 ಕಷ್ಟದ ಪರಿಸ್ಥಿತಿಯಲ್ಲಿ ಇದೀವಿ ನಾವೆಲ್ಲ. ನಿರ್ಮಾಪಕರಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲ ಪ್ರತಿಯೊಂದು. ಯಾಕಂದ್ರೆ ಇಲ್ಲಿವರೆಗೂ ನಾವು cinema ಮಾಡ್ತಿದ್ದಿದ್ದು ಥಿಯೇಟರ್ಗೋಸ್ಕರ cinema ಮಾಡ್ತಿದ್ವಿ ಫಸ್ಟ್. ಅವಾಗ ತುಂಬಾ ಚೆನ್ನಾಗಿತ್ತು, ಥಿಯೇಟರ್ಗಳಲ್ಲಿ ಜನ ಬಂದು ಥಿಯೇಟರ್ ಅಲ್ಲಿ ಡಿಸೈಡ್ ಮಾಡೋರು cinema ಚೆನ್ನಾಗಿದೆ ಇಲ್ವಾ ಅಂತ. ಅದಾದ್ಮೇಲೆ ಈ OTT ಅಂತ ಒಂದು ಬಂತು. ಅದು ಬಂದು ಇಡೀ cinema ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದ್ರೆ ಇವತ್ತು ಥಿಯೇಟರ್ ನೋಡಿ, ಅವಾಗ ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು OTTನ. ಎಲ್ಲ ನಾವೇನ್ ಮಾಡಿದ್ವಿ, OTT ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು OTTಗಳು cinema ಕೊಟ್ವಿ. ಆಮೇಲೆ ಏನ್ ಮಾಡಿದ್ರು, ಈಗ ಅದ್ ಅಭ್ಯಾಸ ಆಗೋದ್ಮೇಲೆ ಥಿಯೇಟರ್ಗೂ ಜನ ಬರಲ್ಲ, ಈ ಕಡೆ OTTಗಳಿಗೆ ನಾವು ತಗೊಳ್ಳಲ್ಲ, ಈಗ ನೀವು ಬಂದು ಪರ್ಸೆಂಟೇಜ್ ಹಾಕೊಳ್ಳಿ, ಶೇರ್ ಬೇಸ್ ಹಾಕಿ, ಈ ತರ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಚಿತ್ರರಂಗ ಇದೆ. ಈಗ ತೆಲುಗು ತಮಿಳಿಗೆಲ್ಲ ದುಡ್ಡು ಕೊಟ್ಟು ತಗೊಂತ ಇದಾರೆ. ಯಾವುದೇ cinema ಆಗಿರ್ಲಿ ದುಡ್ಡು ಕೊಡ್ತಾರೆ. ಚಿಕ್ಕ cinema ಆದ್ರೂ ಒಂದು ಬಜೆಟ್ ಕೊಡ್ತಾರೆ, 2 ಕೋಟಿ 3 ಕೋಟಿ 5 ಕೋಟಿ ಅಂತ. ಅದೇ ಕನ್ನಡ cinema ಗೆ ದೊಡ್ಡ ಹೀರೋ ಇದ್ರು ಒಂದ್ ಲೆವೆಲ್, ಅಂದ್ರೆ ಒಂದ್ ಲೆವೆಲ್ ದೊಡ್ಡ ಹೀರೋ ಇದ್ರು cinema ಗೆ ದುಡ್ಡು ಕೊಡಕ್ ರೆಡಿ ಇಲ್ಲ, ಶೇರ್ ಬೇಸ್ ಹಾಕೊಳ್ಳಿ ಅಂತ. ಈ ತರ ಪರಿಸ್ಥಿತಿಯಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಮಾತಾಡ್ಬೇಕು ಅದ್ರ ಬಗ್ಗೆ. ಯಾಕಂದ್ರೆ ಈಗ ನಾವು ನಮ್ಮ cinema ಬಂದಾಗ ಇನ್ನೊಬ್ರು ಬಂದಾಗ ಅವ್ರ cinema ಮಾತಾಡ್ತಾರೆ, ಇದೆಲ್ಲ ಅಲ್ಲ. ಬಟ್ ಇದಕ್ಕೇನಂದ್ರೆ ಇವಾಗ ಇವತ್ತು ಲಾಸ್ಟ್ಗೆ TV rights ತಗೊಂತಾ ಇಲ್ಲ, OTT ತಗೊಂತಾ ಇಲ್ಲ. ಫೈನಲಿ ನಾವು ಇವಾಗ ಏನಾಗಿದೆ ಅಂದ್ರೆ ತಿರ್ಗಾ ಥಿಯೇಟರ್ಗೆ ಬರ್ತಿದೀವಿ, ಥಿಯೇಟರ್ ಜನ ಬರ್ತಿಲ್ಲ. ಕಾರಣ ಏನು ಅಂದ್ರೆ OTT ಅಭ್ಯಾಸ ಆಯ್ತು ಅವ್ರಿಗೆ, ಈ ಕಡೆ ಥಿಯೇಟರ್ ಜನ ಬರ್ತಿಲ್ಲ, ಬಿಡು OTT ಇಷ್ಟು ಬರ್ತದೆ ಅನ್ನೋದೊಂದಿತ್ತೆ. ಈ ತರ ಎಲ್ಲ ಮೈಂಡ್ ಸೆಟ್ ಒಂದು ಇದಾಗಿದೆ. ಅಂದ್ರೆ ಕ್ವಾಲಿಟಿ ಆಫ್ cinema ನು ಕಾರಣ ಆಗಿದೆ, ಇಲ್ಲ ಅಂತಿಲ್ಲ. ಆದ್ರೆ ಬಟ್ ಏನಾಗಿದೆ ಅಂದ್ರೆ ಫಸ್ಟ್ ಒಂದು 80% ಆಫ್ movies ನಮಗೆ ಥಿಯೇಟರ್ ಬಂದು ನೋಡೋದು. ಯಾಕಂದ್ರೆ ನಾನು 2008 ಅಲ್ಲಿ ಇಂಡಸ್ಟ್ರಿಗೆ ಬಂದವನು. ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟ್ಗಳು ಎತ್ಕೊಂಡು ಹೋಗಿ ಥಿಯೇಟರ್ ಕೊಡ್ತಾ ಇದ್ವಿ. ಅವತ್ತು ಹೆಂಗಿತ್ತು ಅಂದ್ರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮಗ್ದೊಂದಿಲ್ಲ, ಎಲ್ಲ cinema ನೋಡೋರು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವ್ದೋ ಕೆಲವು ಅಪ್ಲಿಕೇಶನ್ಸ್ ಅಲ್ಲಿ already film full film HD print ಅಂತ ಬರ್ತದೆ. ಈಗ ಅದನ್ನೇ ಸರ್ ಹೇಳ್ತಾ ಇರೋದು. ಈಗ OTTನೂ ನೋಡ್ತಿಲ್ಲ ಈ ಕಡೆ. ಇದೆಲ್ಲ ಏನಂದ್ರೆ ಒಂದು ಕರೆಕ್ಟ್ ಕಾಲಮ್ ಅಲ್ಲಿ ಬರ್ಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದ್ರೆ ಒಬ್ರು ಇಬ್ರು ಕೈಲಿ ಏನು ಇಲ್ಲ ಇದು. ಯಾಕಂದ್ರೆ ಹಂಗ್ ನಿಂತ್ಕೊಂಡಾಗ ನಮ್ಗೆ ಒಂದು ರಿಸಲ್ಟ್ ಸಿಗ್ಬೇಕಾದ್ರೆ ನೋಡಿ, ಈಗ ನಾನು cinema ಮಾಡಿದ್ದೀನಿ, ಈಗ ನನ್ಗೇನ್ ಅನ್ಸುತ್ತೆ ಗೊತ್ತಾ, ನಿಜವಾಗ್ಲೂ ನೆಕ್ಸ್ಟ್ ಅಯ್ಯೋ ನೋಡೋಣ. ಈಗ ಇಲ್ಲವರೆಗೂ ನಾನು 4 ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಿದ್ದೆ ನಾನು, ಈ ತರ ನಿರ್ದೇಶಕರನ್ನ, ಹೊಸಬ್ರನ್ನ, ಹೊಸ ಟೆಕ್ನಿಷಿಯನ್ಸ್ನ. ಈಗ ನಮ್ಮ ಕಿನ್ನಲ್ ರಾಜ್ ಅವ್ರನ್ನ ನಾನು ಹೇಳಿದ್ರು, ಅವರು ನನ್ಗೇನಂದ್ರೆ ಹೊಸ ಟೆಕ್ನಿಷಿಯನ್ಸ್, ಹೊಸ ಆರ್ಟಿಸ್ಟ್ಗಳು, ಹೊಸಬ್ರು ಅಂದ್ರೆ ಎನಿ ಟೈಮ್ ನನಗೆ, ಯಾಕಂದ್ರೆ ನಾನು ಹೊಸದಾಗಿ ಬಂದಾಗ ನನ್ಗೆ ಯಾರು ಪ್ರೋತ್ಸಾಹ ಕೊಟ್ಟಿಲ್ಲ, ಒಬ್ರು ಬಂದು ನಿಂತಿಲ್ಲ. ಬಟ್ ಅವ್ರು ಬರುವಾಗ ನಾವೇನೋ ಒಂದು ಮಾಡ್ಬೇಕು ಅಂತ ಹೇಳಿ ನಾನೇನ್ ಮಾಡ್ತೀನಿ, ಯಾವುದೇ ಹೊಸ ಟೆಕ್ನಿಷಿಯನ್ಸ್ ಬಂದಾಗ್ಲಿ ಆರ್ಟಿಸ್ಟ್ಗಳು ಬಂದಾಗ್ಲಿ ಅವ್ರಿಗೆ ಫಸ್ಟ್ ನಾನು, ಯಾಕಂದ್ರೆ 4 ಜನ ಹಳಬ್ರಿದ್ರೆ ಅಟ್ಲೀಸ್ಟ್ ಇಬ್ಬರು ಹೊರಗಡೆ ಹೊಸಬ್ರು ಬರ್ಬೇಕು, ಹಳಬ್ರು ಹೊಸಬ್ರು ಮಿಕ್ಸ್ ಮಾಡೋ ಒಂದು ಇದ್ರಲ್ಲಿ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ, ನಾನು 4 cinema ಮಾಡ್ಬೇಕಾಯ್ತು, 4 ಸ್ಕ್ರಿಪ್ಟ್ ಹಂಗೆ ಆಫೀಸಲ್ಲಿ ಇದೆ. ಯಾಕಂದ್ರೆ ಈ ಪರಿಸ್ಥಿತಿಯಲ್ಲಿ ನಾವು ಇದೀವಿ. ಈಗ ಥಿಯೇಟ್ರಲ್ಲೇ ಪ್ರೂವ್ ಮಾಡಬೇಕು, ಅದಕ್ಕೆ ಥಿಯೇಟರ್ಗೆ ಬರೋಣ. ಥಿಯೇಟ್ರಲ್ಲಿ ಪ್ರೂವ್ ಆದ್ರೆ ನೆಕ್ಸ್ಟ್ OTT.
ಸರ್ ಇಲ್ಲ, ಕರೆಕ್ಟ್ ನೀವು ಹೇಳ್ತಿರೋದು. ನನಗೆ ನಂಬಿಕೆ ಇರೋದೇ OTT ಮೇಲೆ. Because ನಾನು ಒಬ್ಬ ಸ್ಮಾಲ್ ಸ್ಕ್ರೀನ್ ಆರ್ಟಿಸ್ಟ್. ಅಂದ್ರೆ ನಾನು ಇಂಟ್ರೊಡಕ್ಷನ್ ಆಗಿದೆ ಚಿಕ್ಕ ಸ್ಕ್ರೀನ್ ಅಲ್ಲಿ, ಫ್ರಮ್ ಬಿಗ್ ಬಾಸ್ ಇಂದ ನಾನು ಸ್ವಲ್ಪ ಪ್ರಚಲಿತ ಆಗಿದ್ದು. ಸೊ ಜನಕ್ಕೆ ನನ್ನ ಟಿವಿಲಿ ನೋಡೇ ಅಭ್ಯಾಸ. ಸೊ ನಮ್ಮ ಪ್ರೊಡ್ಯೂಸರ್ಗೆ ಹೇಳಿದ್ದು ಅಷ್ಟೇನೆ, ಸರ್ ಥಿಯೇಟರ್ ಅಲ್ಲಿ ಏನಾಗುತ್ತೆ ಅನ್ನೋ ನನ್ಗೆ ಗೊತ್ತಿಲ್ಲ ಸರ್, cinema OTT ಖಂಡಿತವಾಗ್ಲೂ ಹಿಟ್ ಆಗೇ ಆಗುತ್ತೆ ಸರ್ ಈ cinema ಅಂತ ಅವ್ರಿಗೂ ಅದೇ ಹೇಳಿರೋದು. ಸೊ ನಾವು ಈ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ನೆಕ್ಸ್ಟ್ ಯಾವ OTTಗೆ ನಾವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಸೇಲ್ ಮಾಡ್ತೀವಿ ಅವ್ರ ಹೆಸರುನು ಇಟ್ಕೊಂಡು ನಾವು ಪ್ರಮೋಷನ್ ನ ಕಂಟಿನ್ಯೂ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವಾಗ ಏನಾಗ್ತಿದೆ ಅಂದ್ರೆ cinema ಥಿಯೇಟರ್ ಬರುತ್ತೆ, ಆಮೇಲೆ ಹೋಗುತ್ತೆ, ಮತ್ತೆ ಯಾವ OTT platform ಅಲ್ಲ cinema ಇದೆ ಅನ್ನೋದು ಯಾರಿಗೂ ಇವತ್ತವರೆಗೂ ಐಡಿಯಾನೇ ಇಲ್ಲ, ಗೊತ್ತೇ ಆಗಿಲ್ಲ. ಸೊ ಆ ಒಂದು ಪ್ರಮೋಷನ್ ಆಕ್ಟಿವಿಟೀಸ್ ನಾವು ಈ cinema ಮುಖಾಂತರ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅಂದ್ರೆ ಥಿಯೇಟರ್ಗೆ ನಾವ್ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದೀವಿ, ಅದೇ ರೀತಿ OTTಗೂ ನಾವು ಪ್ರಾಮುಖ್ಯತೆ ಕೊಡ್ಲೇಬೇಕಾಗಿರೋ ಪರಿಸ್ಥಿತಿಗೆ ಬಂದಿದೀವಿ ನಾವ್ ಇವಾಗ. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಇವಾಗ ಕಾಲ ಬದಲಾಗಿದೆ, ಮುಂಚೆ ತರ ಇಲ್ಲ. ಇವಾಗ entertainment ಮುಂಚೆ ಇದ್ದಿದ್ದು ಥಿಯೇಟರ್ಸ್ ಅಲ್ಲಿ ಮಾತ್ರ, ಇವಾಗ entertainment ಎಲ್ಲರ ಜೇಬಲ್ಲಿದೆ. ಅವ್ರ ಜೇಬಿಂದ ಫೋನ್ ತೆಗಿತಾರೆ, ಅವ್ರಿಗೆ ಏನ್ ಬೇಕು entertainment ಅವ್ರು ತಗೊಳ್ತಾ ಇದಾರೆ. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ರಿಯಾಲಿಟಿನ ನಾವು ಅರ್ಥ ಮಾಡ್ಕೊಂಡು ಸೊ ಅದ್ರ ಜೊತೆ ಜೀವನ ಮಾಡಿದ್ರೆ ನಮ್ಮ ಕಲಾವಿದ್ರ ಜೀವನ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿನಿಮಾಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಸರ್ ಹೇಳಿದ್ರು ಇವಾಗ ಇವ್ರು 4 ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ರಂತ, ಇವಾಗ ಅವ್ರಿಗೆ ಡೌಟ್ ಇದೆ ಇವಾಗ ನಾನು cinema ಮಾಡ್ಬೇಕೋ ಬೇಡವೋ ಅಂತ. ಸೊ ಹಾಗಾಗಿ ನೀವು ಹೇಳ್ದಂಗೆ OTT ತಕ್ಕನಾದಂತ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ಸರ್ ನಾವೀಗ. ಸರ್ ಹೌದು, ಅಂದ್ರೆ ಇವಾಗ ಬಿಗ್ ಬಜೆಟ್ ಸಿನಿಮಾಗಳು ಅಂತ ಇರುತ್ತೆ ಸರ್. ಅಂದ್ರೆ ಬಿಗ್ ಬಿಗ್ ಪ್ಲೇಯರ್ಸ್ ಎಲ್ಲ ಇದಾರೆ ಸರ್. ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇದೆ. ಅವ್ರಿಗೆ ಎಷ್ಟೇ ಲಾಸ್ ಆದ್ರೂ, ಕೋಟಿಗಟ್ಟಲೆ ಲಾಸ್ ಆದ್ರೂ ಅವ್ರಿಗೆ ಇನ್ನೊಂದ್ ಕಡೆ ಏನೋ ರಿಕವರ್ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಇವಾಗ ಸ್ಮಾಲ್ ಪ್ರೊಡಕ್ಷನ್ಸ್ ಗಳಿಗೆಲ್ಲ ಆ ತರ ಶಕ್ತಿಗಳು ತುಂಬಾ ಕಮ್ಮಿ ಇದೆ. ಆ ಒಂದ್ cinema ಮಾಡ್ತಾರೆ, ಫ್ಲಾಪ್ ಆಯ್ತು ಅಂತಂದ್ರೆ ಅವ್ರು ಮತ್ತೆ ಕೈ ಹಾಕಕ್ಕೆ ಬರೋದಿಲ್ಲ ಆ ಜಾಗಕ್ಕೆ. ಸೊ ಹಾಗಾಗಿ ಸ್ವಲ್ಪ ಈಕ್ವೇಶನ್ ನ ಚೇಂಜ್ ಮಾಡ್ಬೇಕಾಗಿದೆ, cinema ಮಾಡುವಂತ ಈಕ್ವೇಶನ್, ಬಜೆಟಿಂಗ್ ಈಕ್ವೇಶನ್ಸ್. ಸೊ ಆಮೇಲೆ ಆರ್ಟಿಸ್ಟ್ ಗಳು ಕೂಡ ಪ್ರೊಡ್ಯೂಸರ್ಸ್ ಗಳ ಜೊತೆ ಕೈ ಜೋಡಿಸ್ಬೇಕಾಗಿದೆ. ಇವಾಗ ಏನ್ ಮುಂಚೆ ರೆಮ್ಯುನರೇಷನ್ ಕೊಟ್ಬಿಟ್ಟು cinema ಮಾಡಿಸ್ಕೊಳ್ತಾ ಇದ್ರು. ಸೊ ಆರ್ಟಿಸ್ಟ್ ಗಳು ಇವಾಗ ಶೇರ್ ಬೇಸಿಸ್ ಅಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಪ್ರೊಡ್ಯೂಸರ್ಗೂ ಒಳ್ಳೇದಾಗುತ್ತೆ, ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗುತ್ತೆ.
ಒಂದು ಏರಿಯಾ ಬಂತು, ಒಂದು ಏರಿಯಾ ಕೊಟ್ಬಿಡು.
ಕರೆಕ್ಟ್ ಸರ್. ಇವಾಗ ಅದೇ ಅರ್ಥ ಮಾಡ್ಕೋಬೇಕಾಗಿದೆ ಸರ್, ಪ್ರೊಡ್ಯೂಸರ್ ಕಷ್ಟಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಆರ್ಟಿಸ್ಟ್ಗಳು ಕೈ ಜೋಡಿಸ್ಬೇಕಾಗಿದೆ ಸರ್. ಎಲ್ಲ not only artist, all technicians
technician.
sir. ಎಲ್ಲ ಸರ್ ಏನಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿ ಇರಬೇಕು ಪ್ರೊಡಕ್ಷನ್ ಅಲ್ಲಿ, ಎಲ್ಲಾರ್ದು ಒಂದು ಶೇರ್ ಅಂತ ಒಂದು ಹಾಕ್ಬಿಟ್ಟು ಅಟ್ಲೀಸ್ಟ್ ಕಂಪ್ಲೀಟ್ಲಿ ಕೆಲಸ ಅವರು 0 ರುಪೀಸ್ಗೆ ಕೆಲಸ ಮಾಡೋದಂತಲ್ಲ, ಅವ್ರಿಗೆ ಒಂದು ಬೇಸಿಕ್ ಒಂದು ರೆಮ್ಯುನರೇಷನ್ ಅಂತ ಕೊಟ್ಬಿಟ್ಟು ಇನ್ ಮಿಕ್ಕಿದ್ನೆಲ್ಲ cinema ರಿಲೀಸ್ ಆದ್ಮೇಲೆ ಬರುವಂತ ಲಾಭದಲ್ಲಿ ಎಲ್ಲಾರ್ಗು ಹಂಚಿಕೆ ಮಾಡುವಂತ ಒಂದು ಈ ತರ ಒಂದು ಫಾರ್ಮ್ಯಾಟ್ ಏನಾದ್ರು ಬಂತು ಅಂತ ಹೇಳಿದ್ರೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ ಸರ್. ಇನ್ನು ಇಲ್ಲಿ ನನ್ಗೆ ತುಂಬಾ ಈಸಿ ಆಯ್ತು ಆಕ್ಚುಲಿ. ಏನಂತ ಹೇಳಿದ್ರೆ, ಇವಾಗ cinema ಕಥೆನ ಫಸ್ಟ್ ಇಂದ ಇನ್ವಾಲ್ವ್ ಆಗಿದ್ದೆ ನಾನು, ಆಕ್ಟಿಂಗ್ ಮಾಡ್ತಿರೋದ್ರಿಂದ cinema ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ. ಆಮೇಲೆ music ಮಾಡಕ್ ತುಂಬಾ ಈಸಿ ಆಯ್ತು ನನಗೆ. ಸೊ ಈ ಸೀನ್ಗೆ ಏನ್ ನಾನು music ರೀ ರೆಕಾರ್ಡಿಂಗ್ ಮಾಡ್ಬೇಕು ಅನ್ನೋದು ನನಗೆ ಇನ್ನೂ ಇಂಟೆನ್ಸ್ ಆಗಿ ಗೊತ್ತಾಗಿತ್ತು. So it was actually easy ಆಯ್ತು ನನಗೆ. ಸರ್, ಎಲ್ಲ ನಾನು ಹೇಳಿದ ಫಾರ್ಮೆಟ್ ನ ಇವಾಗಿಂದಾನೇ ಶುರು ಮಾಡಿದೀನಿ ಸರ್, ಈ cinema ಇಂದಾನೆ.
<laughs> ಅಂದ್ರೆ
ಸರ್, ನಂಬಿಕೆ ಈ ಫಸ್ಟ್ ಸಿನಿಮಾದಲ್ಲಿ ನಂಬಿಕೆಯಿಂದ ಒಂದು ಬೆಳಿಬೇಕು ಫಸ್ಟ್ ಸ್ಟೆಪ್ ಅಲ್ವಾ ಸರ್. ಇವಾಗ ನಾನು ಒಬ್ಬ ನಾಯಕ ನಟ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಹಾಗಾಗಿ ಪ್ರೊಡ್ಯೂಸರ್ಗೆ 100% ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀನಿ ಸರ್. ನೀವು ಮಾಡಿ, ಲಾಭ ಬಂದ್ಮೇಲೆ ನನಗೆ ಒಂದ್ ಸ್ವಲ್ಪ ಕೊಡಿ ಸರ್ ಅಂತ ಹೇಳಿ ಸರ್.
ನಿಜವಾಗ್ಲೂ ಹೇಳ್ತೀನಿ, ನಾನು ಮೊನ್ನೆ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಇಲ್ಲೇ ಹೇಳಿದೆ, ನಾನು ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದೆ. ಯಾಕಂದ್ರೆ ಆರ್ಟಿಸ್ಟ್ಗಳಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ಏನಂತಾರೆ ಒಂದು ರೆಮ್ಯುನರೇಷನ್. ಯಾಕಂದ್ರೆ ಸಿನಿಮಾದ ಇವತ್ತು ಏನಾಗ್ತಿದೆ ಅಂದ್ರೆ ಮೇಕಿಂಗಿನ ಕಾಸ್ಟ್ ಆರ್ಟಿಸ್ಟ್ ರೆಮ್ಯುನರೇಷನ್ ಜಾಸ್ತಿ ಆಗ್ತಿದೆ. ರೆಮ್ಯುನರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಅಲ್ಲಿ ಕ್ವಾಲಿಟಿ ಆಫ್ ಮೇಕಿಂಗ್ ಕಮ್ಮಿ ಆಗ್ತಿದೆ. ಬಟ್ ಈಗ ನಮ್ ಚಂದನ್ ಬ್ರೋ ಹೇಳಿದಿರೋ ಪ್ರಕಾರ ಈ ತರ ಎಲ್ಲ ಹೀರೋಗಳು ಸ್ವಲ್ಪ ಸಪೋರ್ಟಿವ್ ಪ್ರೊಡಕ್ಷನ್ ಬಂದಾಗ ನಿಜವಾಗ್ಲೂ ಹೇಳ್ತೀನಿ, ಮೇಕಿಂಗ್ ಕ್ವಾಲಿಟಿ, ನಮ್ಮ cinema ಕ್ವಾಲಿಟಿಗಳು ಹೆಚ್ಚಾಗುತ್ತೆ. ಲಾಭ ಬಂದ್ರೆ ಎಲ್ಲರೂ ತಗೊಳ್ಳಿ, ಈಗ ಲಾಭ ಬಂದ್ರೆ ಎಲ್ಲರೂ ಹಂಚ್ಕೊಂತೀನಿ ನಾನು. ಬಟ್ ಕಷ್ಟ ಇದ್ದಾಗ ಅವರು ಪಾಪ ನಮ್ ಜೊತೆ ಸಾಥ್ ಕೊಟ್ಟಿರ್ತಾರಲ್ವಾ, ಯಾಕಂದ್ರೆ ಅವರು ನಮ್ ಜೊತೆ ನಿಂತು, ಇವತ್ತು ನಿಜ ಹೇಳ್ತೀನಿ, ನಾವೇನೋ ಒಂದ್ ಮಾತಾಡ್ಕೊಂಡ್ವಿ, ಬಟ್ ಅವ್ರು ಒಂದೇ ಮಾತು ಹೇಳಿದ್ರು, ಬ್ರೋ ನೀವು ಪಾಪ ತುಂಬಾ ಕಷ್ಟಪಟ್ಟು ರಿಲೀಸ್ ಮಾಡ್ತೀರಾ, ಯಾಕಂದ್ರೆ OTT business ಯಾವ ಇಲ್ದಿದ್ರಿಂದ ಆಯ್ತು ನಾವು ಬಂದು ಥಿಯೇಟರ್ಗೆ ಬಂದು ಒಂದು OTT ಅಲ್ಲಿ ಮಾಡೋಣ, ಮಾಡಿ ಅದು ಏನ್ ಬರ್ತೋ ಪ್ಲಾನ್ ಮಾಡೋಣ, ನಾನು ನಿಮ್ ಸಪೋರ್ಟ್ ಆಗಿ ನಿಂತಿದ್ದೀನಿ, ನೀವು ಮಾಡಿ ಅಂದ್ರೆ. ಈಗ ನಾನು ಅದೇ, ಈಗ ಯಾಕಂದ್ರೆ ಇವತ್ತು ಹೆಂಗಾಗಿದೆ ಅಂದ್ರೆ ಒಂದೊಂದು ರೂಪಾಯಿನೂ ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದೆ. ಯಾಕಂದ್ರೆ ನಾವು ಪ್ರಮೋಷನ್ಗೆ ಹೋದ್ರು ಎಲ್ಲೇ ಹೋದ್ರು ಒಂದೊಂದು ರೂಪಾಯಿ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಈ ಕಡೆ ಥಿಯೇಟರ್ ಯುವಪಕ್ಕೆ 35-40 ಲಕ್ಷ ಬೇಕು ಇವತ್ತು ಬರೀ ರಿಲೀಸ್ಗೆ ಹೋದ್ರೆ, ಥಿಯೇಟರ್ ಪ್ರಿಂಟ್ ಪಬ್ಲಿಸಿಟಿ ಇದೆಲ್ಲ ಹೆಂಗಾಗಿದೆ ಅಂದ್ರೆ 45 ಲಕ್ಷ ಹಾಕಿದ ದುಡ್ಡು ಏನಾಗತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಅಲ್ಲಿ ಇರುತ್ತೆ. ಈ ತರ ಒಂದು ಪರಿಸ್ಥಿತಿ ಇದೆ. ಆದ್ರೆ ನಮ್ಗೆ ಈ ತರ ಆರ್ಟಿಸ್ಟ್ಗಳಿದ್ದಾಗ, ಈ ತರ ಎಲ್ಲಾ ಸಪೋರ್ಟ್ ಇದ್ದಾಗ ಆಯ್ತು ನೋಡೇ ಬಿಡೋಣ, ಅದು ಏನಾಗುತ್ತೆ ಒಂದ್ಸತಿ ನೋಡೋಣ ಅಂತೇಳಿ ಎಲ್ಲ ನುಗ್ತಾರೆ. ಇನ್ನು ಸುಮಾರು ಸಿನಿಮಾಗಳು ಈ ತರ ಬರ್ತವೆ, ಯಾಕಂದ್ರೆ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ. ರೀಶೂಟ್ ಎಲ್ಲ ಮಾಡಿಲ್ಲ, ಎಕ್ಸ್ಟ್ರಾ ಶೂಟ್ಸ್. ಏನಂದ್ರೆ ರೀಶೂಟ್ ಮಾಡಕ್ ಹೋಗಿಲ್ಲ. ಇನ್ನು ಇವಾಗ ನಾವು ಕತೆ ಹೇಳುವಾಗ ಇನ್ನು ಏನೋ ಒಂದು ಪಾಯಿಂಟ್ ಅಲ್ಲಿ ಮಿಸ್ ಆಗ್ತಿದೆ, ಈಗ ಇಲ್ಲಿ ಏನೋ ಇದೇನು ಹಿಂಗಿದ್ ಬಂತು, ಇದ್ಯಾಕೆ ಹಿಂಗ್ ಆಯ್ತು, ಇದಕ್ಕೆಲ್ಲ ಏನಂದ್ರೆ ಕೆಲವು ಕಡೆ ಏನಂದ್ರೆ ನಾವು ಅಬ್ರಪ್ಟ್ ಆಗಿ ಬಿಟ್ಬಿಡೋಣ, ಸ್ಟೋರಿ ಮಾಡುವಾಗ ಅಬ್ರಪ್ಟ್ ಆಗಿ ಜನ ಅರ್ಥ ಮಾಡ್ಕೊಂತಾರೆ ಬಿಟ್ಬಿಡೋಣ ಅಂತ ಗೊತ್ತಿದ್ವಿ. ಬಟ್ ನಮಗೆ ಎ ಸೆಂಟರ್ಸ್ ಅಲ್ಲಿ ಅರ್ಥ ಮಾಡ್ಕೊಳ್ಳುವಂತ ಮಾಲ್ಸ್ ಅಲ್ಲಿ ಬರುವಂತ ಆಡಿಯನ್ಸ್ ಮಾಡ್ಕೊಂತ, but B and C centres ಹೋಗ್ತೀವಿ ನಾವು. ಅಲ್ಲಿಗೆ ಹೋದಾಗ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಏನ್ ಮಾಡೋರು ಬರೋ cinema ಇದು ಏನೋ ಗೊತ್ತೇ ಇಲ್ಲ, ತರ ಎಲ್ಲ ಬಿಡಲ್ಲ ಅನ್ನೋ ಆ ಇದ್ ಬರ್ಬೋದು ಬೇಡ, ನಾವು ಪರವಾಗಿಲ್ಲ ಸ್ವಲ್ಪ ಡೀಟೇಲಿಂಗ್ ಜಾಸ್ತಿ ಕೊಟ್ರು ಪರವಾಗಿಲ್ಲ, ನೀಟಾಗಿ ಮಾಡೋಣ ಅನ್ನೋದಕ್ಕೋಸ್ಕರ ಇನ್ ಕೆಲವು ಶಾರ್ಟ್ಸ್ ಸಣ್ಣ ಪುಟ್ಟ.
ಹೌದು ಸರ್, ನನಗದು ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಇಂದ ಊರಿಗೆ ನಾನೊಂದು ಶಾರ್ಟ್ ಫಿಲಮ್ ಮಾಡಿದ್ದೆ, ಅದನ್ನು ಆ ಥರನೇ ಒಂದು ಜಾನರಲ್ಲಿ ಮಾಡಿದ್ದೆ. ಸೊ ಅದರಿಂದ ನನಗೆ ಆ ಸಸ್ಪೆನ್ಸ್ ಇಷ್ಟ ಆಗತ್ತೆ ಅನ್ನೋದಕ್ಕಿಂತ ಇನ್ನೊಂದು ಏನಂತ ಹೇಳಿದ್ರೆ, ಹೊಸಬನಾಗಿ ಎಂಟ್ರಿ ಆಗ್ತಾ ಇರುವಾಗ ಈ ತರದೊಂದು ಸಬ್ಜೆಕ್ಟ್ ತಗೊಂಡ್ರೆ ನಾನು ಆಡಿಯನ್ಸ್ ನ ಗ್ರಿಪ್ಪಿಂಗ್ ಆಗಿ ಇಟ್ಕೊಬೋದು ಅನ್ನೋ ಒಂದು ಇದು ಆಸೆ ಅಷ್ಟೇ. ಇವಾಗ ನಾನು ಕಮರ್ಷಿಯಲ್ ಆಗಿ ಹೋಗ್ತೀನಿ ಅಂತ ಹೇಳಿದ್ರೆ ಯಾರೂನು ಇವಾಗ ಪಕ್ಕದ ಮನೆಯವರು ಒಂದು 5,000 ಕೊಡಿ ಅಂದ್ರೆ ಕೊಡಲ್ಲ. ಯಾರಾದ್ರೂ ಬಂದ್ಬಿಟ್ಟು ನಮ್ಮ ಮೇಲೆ ಒಂದ್ ಕೋಟಿ ಹಾಕಿ, 2 ಕೋಟಿ ಹಾಕಿ, ಒಂದ್ 10 ಕೋಟಿ ಹಾಕಿ ಅಂದ್ರೆ ಯಾರು ಹಾಕ್ತಾರೆ? ಯಾರು ಹಾಕಲ್ಲ. ಸೊ ಈ ತರದ ಒಂದು ಸಬ್ಜೆಕ್ಟ್ ತಗೊಂಡಾಗ ಅವ್ರಿಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಾವು ಮಾಡುವಾಗೂ ಆಡಿಯನ್ಸ್ಗೂ ಒಂದು ಗ್ರಿಪ್ಪಿಂಗ್ ಆಗಿ ಕೊಡ್ಸ್ಕೊಬೋದು ಅನ್ನೋದೊಂದು ಇದು ಮಾಡಿದ್ವಿ ಸರ್. ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ನೋಡೇ ನೋಡ್ತೀನಿ, ಅದ್ ಬಂತು ಅಂತ ಹೇಳಿದ್ರೆ ಫಸ್ಟ್ ಓಪನ್ ಮಾಡೋದೇ ಅದನ್ನ. ಸೊ ಆ ತರ
ಸರ್, ನನಗೆ ಆಕ್ಚುಲಿ ಚಾಲೆಂಜಿಂಗ್ ಅಂತ ಅನ್ನಿಸ್ತು ಇದು ಪೊಲೀಸ್ ಪಾತ್ರ. ಯಾಕಂದ್ರೆ ನಾನು ಶೂಟಿಂಗ್ ಅಂತ ಹೇಳಿದ್ರೆ ಸಾಂಗ್ ಶೂಟ್ಸ್ ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು, ನನ್ನ music ವಿಡಿಯೋಸ್. ಅದ್ರಲ್ಲಿ ಏನಂತ ಹೇಳಿ ಜೋರಾಗಿ ಸೌಂಡ್ ಹಾಕ್ತಾರೆ, ಕೊರಿಯೋಗ್ರಾಫರ್ ಹಿಂಗೆ ಡ್ಯಾನ್ಸ್ ಮಾಡಿ ಅಂತಾರೆ, ನಾವು ಡ್ಯಾನ್ಸ್ ಮಾಡ್ತೀವಿ, ಅಕ್ಕಪಕ್ಕ ಹುಡುಗಿರೆಲ್ಲ ಇರ್ತಾರೆ, ಸಖತ್ತಾಗಿರುತ್ತೆ, ಒಳ್ಳೆ ಮಜಾ ಮಾಡ್ಕೊಂಡ್ ಬರ್ತೀವಿ. ಸೊ ಆದ್ರೆ ಇಲ್ಲಿ ಸಿನಿಮಾದಲ್ಲಿ ಆಕ್ಷನ್ ಅಂತ ಅಂದ ತಕ್ಷಣ ಸೈಲೆನ್ಸ್, ಫಸ್ಟ್ ಸೈಲೆನ್ಸ್ ಅಂತಾರೆ, ಆಮೇಲೆ ಆಕ್ಷನ್ ಅಂತ ಹೇಳ್ತಾರೆ. ಆ ಸೈಲೆನ್ಸ್ ಅಲ್ಲಿ ಆಕ್ಟಿಂಗ್ ಮಾಡೋದು ಇದೆಯಲ್ಲ, ಸೊ ಅದು ಫಸ್ಟ್ ಫಸ್ಟ್ ಒಂದ್ ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಎವೆಂಚುಲಿ ನನ್ಗೆ ಅದು ಗ್ರಿಪ್ ಸಿಕ್ತು. ಹೋಪ್ಫುಲಿ ಚೆನ್ನಾಗಿ ಮಾಡಿದೀನಿ ಅಂತ ಅನ್ಕೊಳ್ತೀನಿ. ನಮ್ಮ ಡೈರೆಕ್ಟರ್ ಮತ್ತೆ ಕ್ರಿಯೇಟಿವ್ ಡೈರೆಕ್ಟರ್ ಇಬ್ರು ಚೆನ್ನಾಗಿ ಮಾಡ್ತಿದೀನಿ ಅಂತ ಹೇಳ್ತಾ ಇದ್ರು. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಸರ್, ಏನು ಕ್ಲೈಮ್ಯಾಕ್ಸ್ ಅಲ್ಲಿ ಯಾರಾದ್ರು ಒಂದ್ ಕ್ಯಾರೆಕ್ಟರ್ ಬರ್ಬೇಕು ಅಂದ್ರೆ ಸರ್, ಅಫ್ಕೋರ್ಸ್ ಯಾರು ಸೂತ್ರಧಾರಿ ಅನ್ನೋದ್ರೆ ಕಣ್ಣಿಡಿಯೋದೇ ಇಡೀ cinema ಆಕ್ಚುಲಿ. ಸೊ ಹಾಗಾಗಿ ಕೊನೆಗೆ ಆ ಕ್ಯಾರೆಕ್ಟರ್ ರಿವೀಲ್ ಆಗೇ ಆಗುತ್ತೆ ಸರ್, ಯಾರು ಅಂತ ರಿವೀಲ್ ಆಗ್ತಾರೆ ಸರ್. ಇವಾಗ ಪ್ರಯತ್ನದಲ್ಲಿ ಫಸ್ಟ್ ನಾವು ಮಾಡಿದ್ದು ಡ್ಯಾಶ್ ಸಾಂಗ್, ಅದು ಚೆನ್ನಾಗಿ ಹಿಟ್ ಆಗಿದೆ. ಅದನ್ನ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ ಆ ಥಿಯೇಟರ್ ಅಲ್ಲಿ ಆ ಎಫೆಕ್ಟ್ ನೋಡ್ಲಿಕ್ಕೆ ಬರ್ತಾರೆ. ಅದಾದ್ಮೇಲೆ ಈಗ ಸೂತ್ರಧಾರಿ ಸಾಂಗ್, ಇವಾಗ ಟೈಟಲ್ ಸಾಂಗ್ ಕೂಡ ತುಂಬಾ ಸೌಂಡ್ ಮಾಡ್ತಾ ಇದೆ. ಸೊ ಇವೆರಡು ನಾವು ಇನ್ವಿಟೇಷನ್ ಅಂತ ಅನ್ಕೊಂಡಿದೀವಿ ಸರ್ ಇವಾಗ ಸದ್ಯಕ್ಕೆ. ಹಂಗೆ ಟ್ರೈಲರ್ ಕೂಡ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಟ್ರೈಲರ್ ನೋಡಿ ಜನ ಥಿಯೇಟರ್ಗೆ ಬರ್ತಾರೆ ಅಂತ. ಹಾ,
ಅಲ್ಲ ಅದು
ಸೊ ಇದು ಐಡಿಯಾ ಚೆನ್ನಾಗಿದೆ ಸರ್, ಮೋಸ್ಟ್ಲಿ ಮಾಡ್ಬೋದು, ಮಾಡ್ತೀನಿ. ಐಡಿಯಾ ಚೆನ್ನಾಗಿದೆ. ಟಿಕೆಟ್ ಅಂದ್ರೆ ಬಂದ್ cinema ನೋಡಿ ಅಂತ ಒಂದು ಹಾಡ್ ಮಾಡಿ ಅಂತ ಹೇಳಿ.
ಹಾ ಹಾ
ಹಾ, ಹೌದು ಸರ್, ಮಾಡ್ಬೋದು, ಒಳ್ಳೆ ಐಡಿಯಾ.
ಹಾ.
ಬಸ್ ಪಾಸ್ ತರ, cinema ಪಾಸ್. ಎಸ್ ಸರ್, ನಾನು ನಂಬಿದೀನಿ ನನ್ನ ಫಾಲೋವರ್ಸ್, ನನ್ನ ಫ್ಯಾನ್ಸ್ಗಳು ನನ್ನ ಕೈ ಹಿಡಿತಾರೆ. ಇಷ್ಟು ದಿನ ನನ್ನ ಕೈ ಹಿಡಿದು ಇವತ್ತು ಈ ಮಟ್ಟಕ್ಕೆ ತಗೊಂಡ್ ಬಂದಿದ್ದಾರೆ.
ಈಗ ಮೊನ್ನೆ ಒಂದು ಕಾಂಟೆಸ್ಟ್ ರನ್ ಮಾಡಿದ್ವಿ, ಅದರಲ್ಲಿ ಒಂದು 10,000 ರೂಪಾಯಿ ಗಿಫ್ಟ್ ವೋಚರ್ ಇಟ್ಟಿದ್ವಿ. ಯಾರು ನಮ್ಮ ಟ್ರೈಲರ್ ಬಿಡುಗಡೆ ಮಾಡೋ ನಾಯಕ ನಟ ಗೆಸ್ ಮಾಡಿ ಅಂತ. ಅದ್ರಲ್ಲಿ ಸುಮಾರು ಜನ ಗೆಸ್ ಮಾಡಿ ಒಬ್ಬರು ವಿನ್ ಆಗಿದ್ದಾರೆ. ಅದು ಆಯ್ತು, ಅದು ಅವಾಗಲೇ ಕೊಟ್ಟಿದ್ರು 2 ವರ್ಷ. ಈಗ ಇಂದುಶ್ರೀ ಅಂತ ಬಂದಿರ್ಬೇಕು, ಇಲ್ಲೇ ಇದ್ದಾರೆ ಪಾಪ. ಅಲ್ಲಿದ್ದಾರೆ. ಅವ್ರ ಕೈಲಿ, ಚಂದನ್ ಶೆಟ್ಟಿ ಅವ್ರ ಕೈಲಿ ಅದನ್ನ ಗಿಫ್ಟ್ ವೋಚರ್ ಕೊಡಿಸ್ತಾ ಇದೀವಿ.
ಸಿನಿಮಾನೇ Sutradhari ಅಂತ ಇರೋದ್ರಿಂದ ಸೊ ಎಲ್ಲರಿಗೂ ಒಂದು ಏನು, ಯಾರು, ಹೇಗೆ ಅಂತ ಹೇಳಿ ಆ ಸಸ್ಪೆನ್ಸ್ ಸಿನಿಮಾದಲ್ಲಿದೆ. ಹೀರೋಯಿನ, ಹೀರೋನ, ಇಲ್ಲ ಇನ್ನೊಬ್ರ, ಈ ತರದೊಂದು ನಿಮ್ಗೆ ನೋಡೋರ್ಗೆ, ಆಡಿಯನ್ಸ್ಗಂತೂ ಟೆನ್ಷನ್ ಆಗುತ್ತೆ. So beauty plus talent plus ಎಲ್ಲಾನು ಯೂಸ್ ಮಾಡಿ ಮಾಡಿರುವಂತಹ cinema. ಎಲ್ಲರಿಗೂ ಏನು, ಯಾರಿದ್ದಾರೆ, ಏನು ಅನ್ನುವಂತ ಕುತೂಹಲ ಅಂತೂ ಆಗುತ್ತೆ. ಎಸ್, ಬ್ಯೂಟಿ ಡ್ಯೂಟಿನೂ ಕೂಡ ಮಾಡ್ತಾರೆ ಸಿನಿಮಾದಲ್ಲಿ. ಸೊ
ಅಂದ್ರೆ ಇನ್ನೊಂದು ಹೇಳ್ಬೇಕು ನಮ್ಮ ಚಂದನ್ ಅವ್ರ ಬಗ್ಗೆ. ಅವ್ರ ಯಾಕಂದ್ರೆ ಆಕ್ಟಿಂಗ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಹೇಳಿದ್ರು, ಯಾಕಂದ್ರೆ ಮೀಟ್ ಆಗುವಾಗ ಬ್ರೋ ನನ್ನ ಕೈಲಿ ಮಾಡಕ್ಕಾಗುತ್ತೆ, ಕ್ಯಾರೆಕ್ಟರ್ ಇಷ್ಟೊಂದು ಇದಿದೆ, ಈ ತರ ಇಂಟೆನ್ಸ್ ಇದೆ, ತುಂಬಾ ಸೀರಿಯಸ್ ಕ್ಯಾರೆಕ್ಟರ್ ಅಂತೆಲ್ಲ ಕೇಳ್ತಿದ್ರು. ನನಗೆ ಅದು ಏನಂದ್ರೆ ನೋಡಿ, ನನ್ನ ಕೈಯಲ್ಲಿ ಯಾವ ಒಬ್ರು ಆಕ್ಟಿಂಗ್ ಬರೋರು ಬರ್ದಿರೋರು ಬಂದ್ರು, ನಾನು ಟ್ರೈನ್ ಮಾಡಿ, ಯಾಕಂದ್ರೆ ನಾನು ಚೆನ್ನೈಲೆಲ್ಲ ಕಲ್ತು ಬಂದಿರೋದು ಆಕ್ಟಿಂಗು, ಅದನ್ನ ಅವ್ರನ್ನ ಆಕ್ಟ್ ಮಾಡಿಸಿ, ಅದನ್ನ ಟ್ರೈನಿಂಗ್ ಮಾಡಿಸಿ, ಅವ್ರಿಗೆ ಏನ್ ಬೇಕೋ ಮಾಡಿಸೋ ಒಂದು ಇದಿತ್ತು. ಬಟ್ ನಾನು ಇವ್ರಿಗೆ ಜಸ್ಟ್ ನಾವು ಒಂದು ಪ್ಲಾನ್ ಮಾಡ್ಕೊಂಡಾಗ ನನ್ಗೆ ನೋಡಿದ ತಕ್ಷಣ ಅನಿಸ್ತು ಇವ್ರು ಮಾಡ್ಬೋದು ಅಂತ. ಬಟ್ ಫಸ್ಟ್ ಡೇ ನಾವು ಮೇನ್ ಸೀನ್ ಇಟ್ಟಿದ್ದೆ, ಅಂದ್ರೆ ಇವತ್ತು ಏನು ಕ್ಲೈಮ್ಯಾಕ್ಸ್ ಅಲ್ಲಿ ನಿಯರ್ ಬೈ ಬರುತ್ತಲ್ವಾ, ಫಸ್ಟ್ ಓಪನಿಂಗ್ ಡೇನೆ ಅದೇ ಇಟ್ಟೆ ನಾನು. ಯಾಕಂದ್ರೆ ಆ ಟಫ್ ಸೀನು ಹೀರೋಯಿನ್ಗೂ ಅಷ್ಟೇ, ಇವ್ರಿಗೂ ಅಷ್ಟೇ, ಮತ್ತೆ ನಾವು ತಬ್ಲಾ ನಾಣಿ ಅವ್ರಿಗೆ 3 ಜನ ಕಾಂಬಿನೇಷನ್ ಇದು. ಆ ಸೀನ್ ಎತ್ಕೊಂಡು ಅಲ್ಲಿಟ್ಟೆ. ಇವ್ರಿಗೆ ಹೇಳ್ದೆ, ಬ್ರೋ ಇದು ವೆರಿ ಇಂಪಾರ್ಟೆಂಟ್ ಸೀನು, ಅಂದ್ರೆ ನಾನು ಹಂಗೇನಾದ್ರು ಅವತ್ತು ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಹತ್ರ ರೀಶೂಟ್ ಮಾಡೋಣ ಅಂತ ಪ್ಲಾನ್ ಇತ್ತು, ಟ್ರೈನ್ ಮಾಡೋಣ, ಇದಕ್ಕೆ ಏನ್ ಬೇಕು ಗೊತ್ತಾಗತ್ತೆ, ಯಾಕಂದ್ರೆ ಇಡೀ ಸಿನಿಮಾದಲ್ಲಿ ಅದು ವೆರಿ ಇಂಪಾರ್ಟೆಂಟ್ ಸೀನ್ ಅದು. ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು ಆ ಶೂಟ್ ಇಟ್ಟೆ. ನಿಜವಾಗ್ಲೂ ಹೇಳ್ತೀನಿ, ಫಸ್ಟ್ ಸೆಕೆಂಡ್ ಟೇಕಲ್ಲೇ ಓಕೆ ಮಾಡ್ತಿದ್ರು ಎಲ್ಲ. ನಾನು ಅಂದ್ರೆ ಈ ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಆ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಔಟ್ಪುಟ್ ಕೊಡೋರು.
ಈಗ ಅಪೂರ್ವ ಬಗ್ಗೆ ಮಾತಾಡಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರು ಆರ್ಟಿಸ್ಟ್ ಆಗಿದ್ದಾರೆ, ಹೀರೋಯಿನ್ ಆಗಿ ಸುಮಾರು cinema ಮಾಡಿದ್ದಾರೆ. ಬಟ್ ಚಂದನ್ ಬ್ರೋ ಈ cinema ಫಸ್ಟ್ ಸಿನಿಮಾದಲ್ಲೇ ಫಸ್ಟ್ ಡೇ ನೀವು ನಂಬ್ತಿರಲ್ಲ, ಒಂದೇ ಏನ್ ಶೆಡ್ಯೂಲ್ ಹಾಕೊಂಡಿದ್ದು ಫಸ್ಟ್ ಡೇ ಅನ್ಕೊಂಡಿದ್ದ ಶೆಡ್ಯೂಲ್ 5, 5:30ಗೆ ಮುಗ್ದೋಯ್ತು. ನಾವು 6, 6:30 ಪ್ಯಾಕಪ್ ಆಗಿದ್ದು, 1 ಅವರ್ ಮುಂಚೆ ಮುಗಿಸ್ಕೊಂಡು ಅವತ್ತು ಬೇಗ ಪ್ಯಾಕಪ್ ಆಯ್ತು. ಅಂದ್ರೆ ಅವ್ರಿಗೆ ಆ ಆಕ್ಟಿಂಗ್ ಅನ್ನೋದು ಆಲ್ರೆಡಿ ಇದೆ. ನಾನು ಯಾಕಂದ್ರೆ ಸಾಂಗ್ಸ್ ಅಲ್ಲಿ ನೋಡೋಕೆ ನಾನು ಹೇಳಿದ್ದೆ, ಬಟ್ ಇಲ್ಲಿ ಸ್ಕ್ರೀನ್ ಅಲ್ಲಿ ತುಂಬಾ ಇಷ್ಟಪಡ್ದೆ. ಅಂದ್ರೆ ಯಾರು ನೋಡಿದಾಗ ಹೊಸ ನಟ, ಹೊಸ ಹುಡುಗ ಮಾಡಿದಾನೆ ಅನ್ನೋದು ಯಾರಿಗೂ ಫೀಲ್ ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು 10 cinema ಎಕ್ಸ್ಪೀರಿಯನ್ಸ್ ಇರುವಂತ ಒಬ್ಬ ಆರ್ಟಿಸ್ಟ್ ಹೆಂಗ್ ಮಾಡಿದ್ರೆ ಹೆಂಗಿರುತ್ತೋ ಆ ತರ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ನಮ್ಮ ಸಿನಿಮಾಗೆ.
ಅವರಿಬ್ರು ಪ್ರಿಪ್ರೇಷನ್ ಹಂಗೆ ಇತ್ತು. ಲೈಕ್ ಒಂದ್ 2 ವಾರ ಮುಂಚೆನೆ ಸ್ಕ್ರಿಪ್ಟ್ ಎಲ್ಲ ಕಳಿಸ್ಬಿಡಿ, ಡೈಲಾಗ್ ಏನಿದೆ ಕಳಿಸ್ಬಿಡಿ, ನಾವು ಫಸ್ಟ್ ಪ್ರಿಪೇರ್ ಆಗ್ತೀವಿ, ಪ್ರಿಪೇರ್ ಆಗಿ ಆಮೇಲೆ ಸೆಟ್ಟಿಗೆ ಬರ್ತೀವಿ. ಸೊ ಅವ್ರು ಅಷ್ಟು, ಅವ್ರ ಮೇಡಮ್ ಆಲ್ರೆಡಿ 3-4 cinema ಮಾಡಿದ್ರು. ಸಾರು ಆಲ್ಮೋಸ್ಟ್ ಅವ್ರಿಗೆ ಏನಂದ್ರೆ ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ ಆಲ್ರೆಡಿ, ಅವ್ರಿಗೆ ಕ್ಯಾಮ್ರಾ ಆಲ್ರೆಡಿ ಫೇಸ್ ಮಾಡಿದ್ದಾರೆ, ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ. ಸೊ ಅಷ್ಟಿದ್ರು ಆ ಒಂದು ಪ್ರಿಪ್ರೇಷನ್, ಆ ಒಂದು ಡೆಡಿಕೇಶನ್ ತುಂಬಾ ಆಯ್ತು. ಸೊ ಅದಕ್ಕೋಸ್ಕರ ಅದು ಔಟ್ಪುಟ್ ಬರಕ್ಕೆ ಈಸಿ ಆಯ್ತು.
ಇನ್ನು ಸರ್ ಎಲ್ಲ ಆಲ್ರೆಡಿ ಪ್ರಿಪೇರ್. ನಮ್ಮ ಡೈಲಾಗ್ ರೈಟರ್ ಕಿನಾಲ್ ರಾಜ್ ಅವ್ರ ಜೊತೆಲಿ ಇಟ್ಕೊಂತಿದ್ವಿ, ಪಕ್ಕದಲ್ಲಿ ಇರ್ಬೇಕು ಅವರು. ಇಡೀ cinema ಜೊತೆಲಿ ಇದ್ದು ಕೆಲಸ ಮಾಡಿದ್ದಾರೆ. ನಮ್ಮ ಒಂದು ಡೈಲಾಗ್ ನೀವು ಕೇಳಿದ್ರಲ್ಲ ಸರ್, ಖಾರವಾಗಿತ್ತಲ್ಲ ಒಂದು ಡೈಲಾಗು, ಅದು ಕ್ರೆಡಿಟ್ಸ್ ನಮ್ಮ ಚಂದನ್ ಶೆಟ್ಟಿ ಅವ್ರು. ಅದು ನಾರ್ಮಲ್ ಆಗಿ ಬಂತು ಅದು ಆ ಟೈಮಲ್ಲಿ. ಅದು
ಸರ್ ಇಲ್ಲ ಸರ್, ಅದು ಬರೋ ಕಾರಣ cinema ನೋಡಿ ಸರ್, ನನಗೆ ಸಿಕ್ಕಾಪಟ್ಟೆ ಹಾವಳಿ ಕೊಟ್ಟಿರ್ತಾರೆ ಸರ್, ನಂಗೆ ತಡ್ಕೊಳಕ್ ಆಗಲ್ಲ. ನನಗೊಂದ್ ಡೈಲಾಗ್ ಬೇಕು, ಅವ್ರು ಬರ್ದಿಯ ಕಿನ್ನಲ್ ಅವ್ರು ಅಷ್ಟೆಲ್ಲ ಬರೆಯಲ್ಲ. ಆಮೇಲೆ ಸರ್ ಇಲ್ಲ ಇಲ್ಲಿ ಏನಾದ್ರು ಬೇಕು ಸರ್, ಇಲ್ಲಿ ಇಲ್ಲಿ ಬೇಕು ಇಲ್ಲಿ ಅಂತ ಅಂದ್ಬಿಟ್ಟು ಅದೇನೋ ಅಂತ
ಇಲ್ಲ ಇಲ್ಲ, ಕತೆ ಮಾಡಿ ಆಗಿರೋ ಎಫೆಕ್ಟ್ ಆಫ್ ಸ್ಕ್ರೀನ್ ಎಲ್ಲ ಹಿಂಗೆ ನಮ್ದು.
ಕತೆ ಒಳಗಡೆ ಆಗಿರೋ.
ಮೊನ್ನೆ ತಿರುಪತಿ ಹೋದ್ರು ನೋಡಿದ್ರಲ್ಲ, ಎಲ್ಲ ಮೆಟ್ಲತ್ಕೊಂಡು ಎಷ್ಟು ಜಾಲಿಯಾಗಿ. ಅಂದ್ರೆ ಪ್ರತಿಯೊಂದು ಅಷ್ಟೇನೆ, ಒಂದು ನಮ್ಮ ಟೀಮು ಅವತ್ತಿಂದ ಫಸ್ಟ್ ಡೇ ಇಂದ ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸ್, ಬೇರೆ ಆರ್ಟಿಸ್ಟ್ಗಳು ಎಲ್ಲ ಒಂದು ಒಂದು ಫ್ಯಾಮಿಲಿ ತರ ನಮ್ಮ ಇಡೀ ಚಿತ್ರ.
ಹೌದು ಸರ್, ಹೌದು.
ಅಲ್ಲ, ಅದು ಇದ್ರಲ್ಲಿದೆ, ಯಾವ್ದ್ರಲ್ಲಿ ಮಾಡೋಂಥ ಸೀಕ್ವೆನ್ಸಸ್ ಅಲ್ಲಿ ಆಗ್ಬೋದು, ಕಂಪೋಸಿಷನ್ಸ್ ಅಲ್ಲಿ ಇರುತ್ತೆ, ಈ ತರದ್ರಲ್ಲಿ ಇರುತ್ತೆ. ಬಟ್ ಸಬ್ಜೆಕ್ಟ್ ಬರ್ದಿರೋದ್ರಲ್ಲಿ ಚೇಂಜಸ್ ಏನಿಲ್ಲ, ಸ್ಕ್ರಿಪ್ಟ್ ಅಲ್ಲಿ ಚೇಂಜ್.
ಆಲ್ಮೋಸ್ಟ್ 1.5 ವರ್ಷ ಬರೀ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ವಿ ನಾವು ಇದಕ್ಕೆ. 1.5 ವರ್ಷ ಆಲ್ರೆಡಿ ಸ್ಕ್ರಿಪ್ಟ್ ವರ್ಕ್ ಆಗಿದೆ. ಸೊ ಅದರಿಂದ ಜಾಸ್ತಿ ಆನ್ ಸ್ಪಾಟ್ ಇಂಪ್ರೂವೈಸೇಷನ್ ಬಂದಿಲ್ಲ, ಆಲ್ಮೋಸ್ಟ್ ಸ್ಕ್ರಿಪ್ಟ್ ಫಾಲೋ ಮಾಡಿದ್ವಿ.
ಈಗ ಆರೋಗ್ಯ ಚೆನ್ನಾಗಿದ್ದಾರೆ. ಅವ್ರಿಗೆ 100% ಈಗ ಟ್ರೈಲರ್ ಶೇರ್ ಮಾಡ್ತಾ ಇದ್ದೀನಿ, ಅವ್ರಿಗೂ ನೋಡಕ್ ಹೇಳ್ತೀನಿ. ಆಮೇಲೆ ಈ ನೆಕ್ಸ್ಟ್ ಭಾನುವಾರ ನಮ್ಮ ಶಿವಣ್ಣ ಪ್ರೀ ರಿಲೀಸ್ ಇವೆಂಟ್ಗೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲೇ JG mall ಅಲ್ಲೇ ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ. ಸುಮಾರು ದೊಡ್ಡ ಅಂದ್ರೆ ಹಿರಿಯ ನಟರು, ಅಂದ್ರೆ ಏನಂತಾರೆ, ನಮಗೆ ಒಂದು ಲೆಜೆಂಡ್ಸ್ ಬೇಕು ಈ cinema ಬ್ಲೆಸ್ಸಿಂಗ್ಸ್ಗೆ. ಒಂದಷ್ಟು ಜನನ ಕರೆದಿದ್ದೀವಿ, ಪ್ರತಿಯೊಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸೂತ್ರಧಾರಿದು 4ನೇ ತಾರೀಕು ರಿಲೀಸ್ ಇವೆಂಟ್ ಅಲ್ಲಿ ಮಿಕ್ಕಿದ್ದು ಏನಾದ್ರು ಮಾತಾಡ್ತೀವಿ. ಬಟ್ ಇದ್ರದ್ದು ಏನಾದ್ರು ಪ್ರಶ್ನೆ ಇದ್ರೆ ಸಿನಿಮಾದು ಸರ್ 100% ಸರ್. ನಾನು ಇವ್ರಿಗೋಸ್ಕರ ನಾನು ಹೇಳ್ತೀನಿ, ನಾನು ಆನ್ ಸ್ಕ್ರೀನ್ ಅಲ್ಲಿ ಹೇಳ್ತಿದ್ದೀನಿ, ಆನ್ ಕ್ಯಾಮ್ರಾ ಫ್ರಂಟ್ ಅಲ್ಲಿ ಹೇಳ್ತಾ ಇದೀನಿ. ಚಂದನ್ ಅವ್ರ ಜೊತೆ ಇನ್ನು 10ಲ್ಲ 50 cinema ಮಾಡಕ್ಕೂ ನಾನು ರೆಡಿ ಇದ್ದೀನಿ. ಕಾರಣ ಏನು ಗೊತ್ತಾ, ಇವತ್ತು ಅಷ್ಟೇನೆ, ಇವತ್ತು ಇದನ್ನ ಥಿಯೇಟರ್ ತರ್ತಾ ಇರೋದಕ್ಕೆ ಕಾರಣ ಅವರೇ. ಯಾಕಂದ್ರೆ ಅವ್ರು ಹಾಕಿರೋ ಎಫೆಕ್ಟ್, ನಾನು ಅವ್ರು ಹೇಳಿದ್ರು ಬ್ರೋ OTT direct release ಮಾಡ್ಬಿಡಿ ಅಂತ ನನ್ಗೆ ಹೇಳಿದ್ರು. ನೀವು ಮಾಡ್ಬಿಡಿ ಬಂದು ನಾನು ಹೇಳ್ದೆ ಬೇಡ ಬ್ರೋ, ನೀವು ಇಷ್ಟು ಒಂದು ಥಿಯೇಟರ್ ಪ್ರತಿಯೊಬ್ಬ ಹೀರೋಗೂ ಸ್ಕ್ರೀನಲ್ಲಿ ಒಂದು ಆಸೆ ಇರುತ್ತೆ, ನಾನು ಸ್ಕ್ರೀನಲ್ಲಿ ಹೆಂಗಿರ್ತೀನಿ, ಯಾವ ತರ ಇರ್ತೀನಿ ಅಂತ. ನಾನು ಹೇಳ್ದೆ ಈ cinema ಸ್ಕ್ರೀನಲ್ಲಿ ಬರ್ಬೇಕು, ಥಿಯೇಟರ್ ರಿಲೀಸ್ ಮಾಡೋಣ, ಆ ಥಿಯೇಟರ್ ಆದ್ಮೇಲೆ ನೀವು OTTಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈ ಸ್ಕ್ರೀನ್ ತರ್ತಾ ಇರೋದು ಉದ್ದೇಶನ. ಯಾಕಂದ್ರೆ ಇವ್ರ ಸಪೋರ್ಟ್ ನಾನು ಹೇಳಿದ್ನಲ್ಲ, ಆರ್ಟಿಸ್ಟ್ ಸಪೋರ್ಟ್ ಇದ್ರೆ ನಾವು ಎಲ್ಲಿವರೆಗೂ ಬೇಕಾದ್ರೂ ನಡ್ಕೊಂಡು ದೂರ ಅವ್ರ ಜೊತೆ ಪ್ರಯಾಣ ಮಾಡ್ಬೋದು. 10ಲ್ಲ ಇನ್ನು 50 cinema ಅವ್ರ ಜೊತೆ ಮಾಡುವಂದ್ರೆ ನಾನು ಮಾಡ್ತೀನಿ. ಪ್ರೊಡ್ಯೂಸ್ ಮಾಡೋಕ್ಕೂ ರೆಡಿ, ಡೈರೆಕ್ಟ್ ಮಾಡೋಕ್ಕೂ ready.
Thank you bro, thank you.